ಮೇಡಮ್, ನನ್ನ ನೇರ ಪ್ರಶ್ನೆ, ನೀವು ಕೊಂದವರು ಯಾರು ಅನ್ನುವ ಒಂದು ಮಹಿಳೆಯರೆಲ್ಲ ಸೇರಿ ಬೆಳ್ತಂಗಡಿಯಲ್ಲಿ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಾ? ನಿಮಗೇನಾದರೂ ಯಾವುದಾದ್ರು ರಾಜಕೀಯ ಅಜೆಂಡಾ ಇದೆಯಾ ಮೇಡಮ್?
ಅದನ್ನು ರಾಜಕೀಯ ಅಜೆಂಡಾ ಅಂತ ಹೇಳೋದ್ರಿಂದ ಒಂದು ವೇಳೆ ಅದಕ್ಕೆ ಮಹತ್ವ ಬರುತ್ತೆ, ತೂಕ ಬರುತ್ತೆ ಅನ್ನೋದಾದರೆ ನಮಗೆ ರಾಜಕೀಯ ಅಜೆಂಡಾ ಇದೆ.
ಸೊ ನಿಮ್ಮ ಆಂದೋಲನದ ಮುಖ್ಯ ಉದ್ದೇಶ ಏನಾಗಾದ್ರೆ?
ನೊಂದಂಥವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ದು.
ನಿಜಕ್ಕೂ ಸರ್ಕಾರಕ್ಕೆ ನ್ಯಾಯ ಹೊರಗಡೆ ಬರಬೇಕು ಅನ್ನುವ ಕಾಳಜಿ ಇದೆ ಅನ್ಸುತ್ತಾ ನಿಮಗಾದ್ರು?
ಯಾರು ಷಡ್ಯಂತ್ರದ ಹೇಳಿಕೆಗಳನ್ನ ಕೊಟ್ಟರೋ ಉಪಮುಖ್ಯಮಂತ್ರಿಗಳಿಂದ ಮೊದಲುಗೊಂಡು ಗೃಹ ಸಚಿವರಿಂದ ಮೊದಲುಗೊಂಡು ಎಲ್ಲರನ್ನೂ ಕೇಳ್ತೀವಿ. ನಿಜವಾದಂಥ ಷಡ್ಯಂತ್ರವನ್ನು ಮಹಿಳೆಯರ ವಿರುದ್ಧ ಮಾಡಿದವ್ರು ಯಾರು? ಯಾರೆಲ್ಲ ಈ ಷಡ್ಯಂತ್ರದ ವಿಷಯವನ್ನು ಮುಂದಿಟ್ಟಿದಾರೋ ಅವರು ನಿಜಕ್ಕೂ ಈ ದೇಶದಲ್ಲಿರುವಂಥ ಈ ನ್ಯಾಯ ವ್ಯವಸ್ಥೆಯ ವಿರುದ್ಧ, ಈ ರಾಜ್ಯದ ಮಹಿಳೆಯರು ನ್ಯಾಯ ಪಡ್ಕೊಳ್ಳೋಕಿರುವಂಥ ಹಕ್ಕಿನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ. ಮೊದಲನೇ ಪ್ರಶ್ನೆ, ಸರ್ಕಾರಕ್ಕೆ ಜವಾಬ್ದಾರಿ ಇದೆಯಾ ಇಲ್ವಾ? ಆ ಜವಾಬ್ದಾರಿನ ನಿರ್ವಹಿಸಿದಾರಾ ಇಲ್ವಾ?
ನೀವು ಬೆಳ್ತಂಗಡಿಯಲ್ಲೇ ಯಾಕೆ ಮಾಡಕ್ಕೆ ಹೊರಟಿದ್ದೀರಾ? ನಿಮ್ಮ ಉದ್ದೇಶ ಏನಾಗಾದ್ರೆ?
ಸಿಂಗಲ್ ಪ್ರಕರಣ, ಒಬ್ಬ ಮಹಿಳೆಯ ಒಂದು ಘಟನೆ ನಡೆದ್ರೂ ಕೂಡ ಎಲ್ಲ ಹೆಣ್ಣು ಮಕ್ಕಳು ಹೋಗಿ ಒಟ್ಟಿಗೆ ಸೇರಿ ನಾವು ಯಾಕೆ ಹೋರಾಟ ಮಾಡಬೇಕಾಗತ್ತೆ ಅಂದರೆ, ಇಲ್ಲದೇ ಇದ್ರೆ ನಮ್ಮ ಧ್ವನಿ ಕೇಳಿಸಲ್ಲ ಈ ಸಮಾಜಕ್ಕೆ. ಅದೇ ಮಾದರಿಯಲ್ಲಿ ನಾವು ಬೆಳ್ತಂಗಡಿಗೂ ಕೂಡ ಈ ಸಂದರ್ಭದಲ್ಲಿ ಹೋಗ್ತಾ ಇದ್ದೀವಿ. ಕರ್ನಾಟಕದ ಜನರು ನಿಜವಾಗಿ ಸತ್ಯದ ಆಕಾಂಕ್ಷಿಗಳಾಗಿದ್ದಾರೆ, ಅವರು ನ್ಯಾಯದ ಪಕ್ಷಪಾತಿಗಳಾಗಿದ್ದಾರೆ. ಒಂದು ಅತ್ಯಾಚಾರದ ಘಟನೆ ನಡೆದ್ರೆ ಆ ಹುಡುಗಿ ಹಾಕಿರೋ ಬಟ್ಟೆ ಕಾರಣಕ್ಕಾಗಿ ಅಂತ ಮತ್ತೆ ಪುನಃ ಅವಳನ್ನೇ ಅದಕ್ಕೆ ಹೊಣೆಗಾರರನ್ನಾಗಿ ಮಾಡಲಾಗತ್ತೆ. ಈ ವಿಶಾಲ ಕರ್ನಾಟಕದ ದೊಡ್ಡ ಸಂಖ್ಯೆಯ ಜನ ನಮ್ಮಲ್ಲಿ ನಂಬಿಕೆ ಇಟ್ಟಿದ್ದಾರೆ, ನಮ್ಮ ಹೋರಾಟಗಳನ್ನು ಬೆಂಬಲಿಸಿದ್ದಾರೆ. ವಾಸ್ತವದಲ್ಲಿ ಮಹಿಳೆಯರ ವಿರುದ್ಧದ ಒಂದು ವ್ಯವಸ್ಥಿತ ಷಡ್ಯಂತ್ರದ ವಿರುದ್ಧವಾದಂಥ ಹೋರಾಟ ಇದು. ಇದು ಪ್ರವಾಹದ ವಿರುದ್ಧವಾದಂಥ ಈಜು.
ವೀಕ್ಷಕರೇ ನಮಸ್ಕಾರ. eedina.comನ ವಿಶೇಷ ಸಂದರ್ಶನಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಮ್ಮ ಸಂದರ್ಶನದ ವಿಷಯ ಕೊಂದವರು ಯಾರು. ನಾನೇನಪ್ಪ ಹೀಗೆ ಹೇಳ್ತಾ ಇದ್ದೀನಿ ಅಂತ ನೀವು ಅನ್ಕೊಬೋದು. ಇದೇ ಕೊಂದವರು ಯಾರು ಅನ್ನುವ ಒಂದು ಆಂದೋಲನವನ್ನು ಇದೇ ಡಿಸೆಂಬರ್ 16ರಂದು ಎಲ್ಲ ಮಹಿಳಾ ಸಂಘಟನೆಗಳೆಲ್ಲ ಸೇರಿ ಬೆಳ್ತಂಗಡಿಯಲ್ಲಿ ಒಂದು ದೊಡ್ಡ ಸಮಾವೇಶವನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಆ ಸಮಾವೇಶದ ಮುಖ್ಯಸ್ಥರಾಗಿರುವಂಥ, ಆ ಮುಖ್ಯಸ್ಥರಲ್ಲಿ ಒಬ್ಬರಾಗಿರುವಂಥ ಮಲ್ಲಿಗೆ ಸಿರಿಮನೆ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇಡಮ್, ನನ್ನ ನೇರ ಪ್ರಶ್ನೆ, ನೀವು ಕೊಂದವರು ಯಾರು ಅನ್ನುವ ಒಂದು ಮಹಿಳೆಯರೆಲ್ಲ ಸೇರಿ ಬೆಳ್ತಂಗಡಿಯಲ್ಲಿ ಏನು ಮಾಡ್ಲಿಕ್ಕೆ ಹೊರಟಿದ್ದೀರಾ? ನಿಮಗೇನಾದರೂ ಯಾವುದಾದ್ರು ರಾಜಕೀಯ ಅಜೆಂಡಾ ಇದೆಯಾ ಮೇಡಮ್?
ಮಹಿಳೆಯರ ವಿಚಾರಗಳು ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕು. ಮಹಿಳೆಯರ ಘನತೆ, ಅವರ ಬದುಕುವ ಹಕ್ಕು ಮತ್ತು ಹಿಂಸೆ ದೌರ್ಜನ್ಯಗಳಿಲ್ಲದಂತೆ ನ್ಯಾಯವನ್ನು ಅವರು ದೌರ್ಜನ್ಯಗಳಾದಂಥ ಸಂದರ್ಭದಲ್ಲಿ ಪಡ್ಕೊಳ್ಳುವ ಹಕ್ಕು, ಈ ವಿಷಯಗಳು ಸಮಾಜದಲ್ಲಿ ಒಂದು ಕಾಳಜಿಯ ವಿಚಾರ ಆಗಬೇಕು, ಚರ್ಚೆಯ ವಿಚಾರ ಆಗಬೇಕು ಅಂಥೇಳಿ ಕೇಳುವಂಥದ್ದು. ಒಂದು ವೇಳೆ ರಾಜಕೀಯ ಅಜೆಂಡಾ ಅಂತ ಯಾರಿಗಾದರೂ ಅನಿಸಿದ್ರೆ ಆಗ ಖಂಡಿತ ನಮ್ಗದು ರಾಜಕೀಯ ಅಜೆಂಡಾ ಇದೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಮಹಿಳೆಯರ ಕುರಿತಾದಂಥ ಯಾವ ವಿಚಾರನೂ ಕೂಡ ರಾಜಕೀಯ ವಿಚಾರ ಅನ್ನುವಂಥ ಗಂಭೀರತೆ ಜೊತೆಲಿ ಯಾವತ್ತೂ ಪರಿಗಣನೆಗೆ ಬರೋದಿಲ್ಲ. ಹಾಗಾಗಿ ನಾವಿವತ್ತು ಏನು ಕೇಳೋದಕ್ಕೆ ಹೊರಟಿದ್ದೀವೋ, ನಮ್ಮ ಹಕ್ಕೊತ್ತಾಯಗಳೇನಿದಾವೋ ಅದನ್ನು ರಾಜಕೀಯ ಅಜೆಂಡಾ ಅಂತ ಹೇಳೋದ್ರಿಂದ ಒಂದು ವೇಳೆ ಅದಕ್ಕೆ ಮಹತ್ವ ಬರುತ್ತೆ, ತೂಕ ಬರುತ್ತೆ ಅನ್ನೋದಾದರೆ ನಮಗೆ ರಾಜಕೀಯ ಅಜೆಂಡಾ ಇದೆ, ನಮಗೆ ಮಹಿಳೆಯರ ವಿಚಾರಗಳು ಮುಖ್ಯವಾಹಿನಿಗೆ ಬರಬೇಕಾಗಿದೆ.
ಧರ್ಮಸ್ಥಳದಲ್ಲಿ ನಡೆದಿರುವಂಥ ದೌರ್ಜನ್ಯಗಳಿಗೆ ಸಂಬಂಧಪಟ್ಟಂಥ ಒಂದು SIT ರಚನೆ ಆದಾಗ ಅದು ಮುಖ್ಯವಾಗಿ ಮಹಿಳೆಯರ ಮೇಲೆ ನಡೆದಿರುವಂಥ ದೌರ್ಜನ್ಯ ಪ್ರಕರಣಗಳ ತನಿಖೆಯನ್ನು ತಗೊಳ್ಬೇಕಾಗಿದೆ. ಕರ್ನಾಟಕ ಸರ್ಕಾರಕ್ಕೆ ರಾಜ್ಯದಲ್ಲಿ ಮಹಿಳೆಯರಿಗೆ ನ್ಯಾಯವನ್ನು ಒದಗಿಸೋದು, ಅವರು ಸುರಕ್ಷತೆಯಿಂದ ಘನತೆಯಿಂದ ಬದುಕುವಂತಹ ಒಂದು ವಾತಾವರಣವನ್ನು ಖಾತ್ರಿಪಡಿಸೋದು ತನ್ನ ಜವಾಬ್ದಾರಿ ಅಂತ ಅನ್ನಿಸ್ಬೇಕಾಗಿದೆ. ಈ ಎಲ್ಲದನ್ನು ಸಾಧ್ಯವಾಗಿಸೋದಕ್ಕಾಗಿ ನಾವು ಮಾಡಕ್ಕೆ ಹೊರಟಿರೋದು ರಾಜಕೀಯ ಅಜೆಂಡಾ ಅಂತ ಅನ್ನೋದು ದಾರಿ ಅನ್ನೋದಾದರೆ, ನಾವು ರಾಜಕೀಯ ಅಜೆಂಡಾ ಇಟ್ಟುಕೊಂಡು ಮಹಿಳಾ ಪರವಾದಂಥ ರಾಜಕೀಯವನ್ನು ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಮತ್ತು ಇಡೀ ಆಂದೋಲನವನ್ನು ಸಂಘಟಿಸ್ತಾ ಇದ್ದೀವಿ ಅಂತ ಹೇಳ್ಬೋದು.
ನೀವು ಬೇಕಾದರೆ ರಾಜಕೀಯ ಅಜೆಂಡಾ ಅಂತ ತಿಳ್ಕೊಂಡ್ರೂ ಪರವಾಗಿಲ್ಲ, ನಾವೊಂದು ಮಹಿಳಾ ಆಂದೋಲನವನ್ನು ಸಂಘಟಿಸ್ತೀವಿ ಅಂತ ಹೇಳ್ತೀರಾ.
ಯಾವ ರೀತಿಯಲ್ಲಿ ನಾವು ಹೇಳಿದ್ರೆ ಇದು ನಿಮ್ಮ ಗಮನಕ್ಕೆ ಬರುತ್ತೆ ಅಂತ ಅನ್ನೋದನ್ನು ತಗೊಂಡ್ರೆ, ರಾಜಕೀಯ ಅಜೆಂಡಾ ಅಂತ ಹೇಳೋದ್ರಿಂದ ಇದ್ರ ಬಗ್ಗೆ ಗಮನ ಕೊಡ್ತೀರಿ ಅನ್ನೋದಾದ್ರೆ ಈ ಸಮಾಜ ಆಯ್ತು, ರಾಜಕೀಯ ಅಜೆಂಡಾ ಅಂತ ತಗೊಳ್ಳಿ.
ಮೇಡಮ್, ಧರ್ಮಸ್ಥಳ ಕ್ರೈಮ್ಗೆ ಸಂಬಂಧಪಟ್ಟಂತೆ SIT ರಚನೆ ಆಯಿತು. ಅದರಲ್ಲೂ UDR ಅಲ್ಲಿ ಏನಾಗಿತ್ತು, ಮತ್ತು ಚಿನ್ನಯ್ಯ ಒಂದು ಬುರುಡೆ ತಂದ, ಅದಾದ ನಂತರದಲ್ಲಿ ಬುರುಡೆ ಪ್ರಕರಣ ಆಯಿತು, ಅದು ಬೇರೆ ಬೇರೆ ರೀತಿ ತಿರುವುಗಳನ್ನು ತಗೊಂತು. ಮತ್ತು ಈಗ SIT ಮೇಲೆ ಒಂದು ಅನುಮಾನ ಮೂಡಿತ್ತು. ಇವತ್ತು SIT ಒಂದು ವರದಿಯನ್ನು ಕೂಡ ಕೊಟ್ಟಿದೆ. ಸೊ ನಿಮ್ಮ ಆಂದೋಲನದ ಮುಖ್ಯ ಉದ್ದೇಶ ಏನು? SITಯನ್ನು ಈ ಒಂದಷ್ಟು ಜನ ದಿಕ್ ತಪ್ಪಿಸಿದ್ರು ಅಂತ ಒಂದಷ್ಟು ಮೀಡಿಯಾಗಳು ಹೇಳಿದ್ರು. ಸೊ ನಿಮ್ಮ ಆಂದೋಲನದ ಮುಖ್ಯ ಉದ್ದೇಶ ಏನಾಗಾದರೆ?
ಮೊದಲನೇದಾಗಿ ಧರ್ಮಸ್ಥಳದ ಸುತ್ತಮುತ್ತ ನಡೆದಿರುವಂಥ ಮಹಿಳೆಯರ ಮೇಲಿನ ದೌರ್ಜನ್ಯ ಪ್ರಕರಣಗಳ ಸಂಬಂಧಪಟ್ಟಂಥ ಹೋರಾಟಗಳನ್ನ ನಾವು ಮಾಡ್ತಾ ಇರುವಂಥದ್ದು ಚಿನ್ನಯ್ಯ ಬಂದಮೇಲಲ್ಲ. ಚಿನ್ನಯ್ಯ ಈ ವಿಚಾರದೊಳಗಡೆ ಜನರ ಕಣ್ಣಿಗೆ ಆತ ಏನು ಬೇಕಾದ್ರೂ ಹೇಳಿರಬಹುದು, ತಾನು ಅದರಲ್ಲೆಲ್ಲ ಹೇಗೆಲ್ಲ ಇನ್ವಾಲ್ವ್ ಆಗಿದ್ದೀನಿ ಅಂತ ತಾನೇ ಹೇಳ್ಕೊಂಡು ಬಂದಂಥ ವ್ಯಕ್ತಿ ಆತ. ಯಾರೋ ಅವ್ರನ್ನ ಕರ್ಕೊಂಬಂದಿದ್ದಲ್ಲ ಅಥವಾ ಮಹಿಳಾ ಸಂಘಟನೆಗಳ ಆಹ್ವಾನ ಕೊಟ್ಟು ಕರೆದಿದ್ದಲ್ಲ ಆತನನ್ನು. ಹಾಗಾಗಿ ಆತ ಯಾವುದೋ ರೀತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟಿದ್ರೆ ಅದು ಅವ್ರಿಗೆ ಗೊತ್ತು. ಆದರೆ ನಾವು ಈ ಕೆಲಸ ಮಾಡ್ತಾ ಇರುವಂಥದ್ದು ಚಿನ್ನಯ್ಯ ಬಂದ ಮೇಲಲ್ಲ. ಬಹಳ ಸುದೀರ್ಘ ಇತಿಹಾಸ ಈ ರೀತಿಯಲ್ಲಿ ಮಹಿಳೆಯರ ಮೇಲೆ ನಡೆದಿರುವಂಥ ದೌರ್ಜನ್ಯ ಪ್ರಕರಣಗಳಿಗೆ ನ್ಯಾಯ ಸಿಕ್ಕಬೇಕು ಅನ್ನುವಂಥ ಹೋರಾಟಕ್ಕೆ ಇದೆ. ಈ ಹೋರಾಟ ವೇದವಲ್ಲಿ ಪ್ರಕರಣ ನಡೆದಂಥ ಸಂದರ್ಭದಿಂದ ಹಿಡಿದು, ಅದರ ನಂತರ ಪದ್ಮಲತಾ ಪ್ರಕರಣ ನಡೆದಂಥ ಸಂದರ್ಭದಿಂದ ಹಿಡಿದು, ಅಥವಾ ಸೌಜನ್ಯ ಆದಂಥ ಸಂದರ್ಭದಲ್ಲಿ, ಅದು ಆವತ್ತು ಸೌಜನ್ಯ ಘಟನೆ ನಡೆದಂಥ ಸಂದರ್ಭದಲ್ಲಿ, ಅಥವಾ ಆಮೇಲೆ ಸರ್ಕಾರ ಅದನ್ನು ಸರಿಯಾದಂಥ ರೀತಿಯಲ್ಲಿ ತನಿಖೆ ಮಾಡುವಂಥ ಸಂಸ್ಥೆಗಳಿಗೆ ಅದನ್ನು ಕೊಡಬೇಕು ತನಿಖೆಗೆ ಅಂಥೇಳಿ ಕೇಳುವಂಥ ಸಂದರ್ಭದಲ್ಲಿ, ಅಥವಾ CBI ತೀರ್ಪು ಬಂದಂಥ ಸಂದರ್ಭದಲ್ಲಿ, ಪ್ರತಿ ಹಂತದಲ್ಲೂ ನಾವು ಹೋರಾಟ ಮಾಡಿದ್ದೀವಿ. ನಾವು ಇದಕ್ಕೆ ಈ ಕ್ಷೇತ್ರಕ್ಕೆ ನಾವು ಈಗ ಕಾಲಿಡ್ತಾ ಇರೋದಲ್ಲ. ಮತ್ತು ನಮ್ಮ ಕಳಕಳಿ ಅವತ್ತಿಂದ ಇವತ್ತಿನ ತನಕ ಯಾರೋ ಇವರು ಇದನ್ನು ಮಾಡಿಬಿಟ್ಟಿದ್ದಾರೆ ಅಥವಾ ಇಂಥ ಕಾರಣಕ್ಕೆ ಇಂಥವರೇ ಇದನ್ನು ಮಾಡಿ ಹಿಂಗೆ ಇದನ್ನು ಹಿಂಗೆ ತೊಗೊಂಡೋಗಕ್ಕೆ ನೋಡ್ತಿದ್ದಾರೆ ಅನ್ನುವಂಥ ಆರೋಪಗಳನ್ನ ಮಾಡೋದಲ್ಲ. ಬದಲಿಗೆ ನಮ್ಮ ಕಳಕಳಿ ನೊಂದಂಥವ್ರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನುವಂಥದ್ದು. ಸೊ ಆ ಥರದ ಹಿನ್ನೆಲೆ ಇಟ್ಕೊಂಡು ಹೋರಾಟ ಮಾಡ್ತಾ ಬಂದಿರುವಂಥ ನಾವು ಈಗ ನಡೆದಿರುವ ಈ SIT ಅಥವಾ ಅದಕ್ಕಿಂತ ಮುಂಚೆ ಬಂದಂಥ ತಲೆಬುರುಡಿಯ ಇದು, ಅಥವಾ ಮಾಧ್ಯಮಗಳಿಗೆ ಬಹಳ ಒಂದಷ್ಟು ಮುಖ್ಯವಾಗಿ TV ಮಾಧ್ಯಮಗಳಿಗೆ ಹೇಳಬೇಕು ಅಂದರೆ ತುಂಬ ಆಸಕ್ತಿಯ ಒಂದು ವೈಭವೀಕರಿಸಲಿಕ್ಕೆ ಬೇಕಿದ್ದಂಥ ಒಂದು ಅತ್ಯುತ್ತಮವಾದ ಇಶ್ಯೂ ಅಂತ ಅನ್ನಿಸ್ದಂಥ ತಲೆ ಸಿಗ್ತಾ ಕಾಲು ಸಿಗ್ತಾ ಎಷ್ಟು ಗುಂಡಿ ಆಗಿದ್ರು SIT ಅನ್ನೋ ಎಲ್ಲವನ್ನ ಪಕ್ಕಕ್ಕಿಟ್ಟರೆ ಈ ಹೋರಾಟದಲ್ಲಿ ನಾವು ಸುದೀರ್ಘ ಕಾಲದಿಂದ ತೊಡ್ಕೊಂಡಿದ್ದೀವಿ ಮತ್ತು ಮುಂದಕ್ಕೂ ಈ ವಿಚಾರದಲ್ಲಿ ನ್ಯಾಯ ಸಿಕ್ಕಬೇಕು ಅನ್ನುವಂಥ ಆಗ್ರಹ ಇಟ್ಕೊಂಡು ನಮ್ಮ ಪ್ರಯತ್ನಗಳನ್ನ, ನಮ್ಮ ಕೆಲಸಗಳನ್ನ ನಾವು ಮುಂದುವರಿಸ್ತೀವಿ.
ಮಹಿಳಾ ಆಯೋಗದ ಪತ್ರದ ಆಧಾರದಲ್ಲಿ SIT ರಚನೆ ಮಾಡಿದ್ದು. ಸಿದ್ದರಾಮಯ್ಯನವರು ಸಹ ಮಹಿಳಾ ಆಯೋಗದ ಪತ್ರವನ್ನು ಉಲ್ಲೇಖಿಸಿಯೇ SITಯನ್ನು ರಚನೆ ಮಾಡ್ತಾರೆ. ಈಗ SIT ಮೇಲೆ ಒಂದು ಅನುಮಾನ ಮೂಡಿತ್ತು ಇತ್ತೀಚಿನ ದಿನಗಳಲ್ಲಿ. ಭಾಳ ಮುಖ್ಯವಾಗಿ ನಾವು SITಗಿಂತ ಸರ್ಕಾರ ರಚನೆ ಮಾಡಿರುವ SITಯನ್ನು ಒಂದು ಷಡ್ಯಂತ್ರ ಅಂತ ಬಿಂಬಿಸಿದ್ರು. ಸರ್ಕಾರದ ಒಬ್ಬ ಉಪಮುಖ್ಯಮಂತ್ರಿಗಳೇ ಷಡ್ಯಂತ್ರ ಅಂದ್ಬಿಟ್ರು.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ನಿಜಕ್ಕೂ ಸರ್ಕಾರಕ್ಕೆ ನ್ಯಾಯ ಹೊರಗಡೆ ಬರಬೇಕು ಅನ್ನುವ ಕಾಳಜಿ ಇದೆ ಅನ್ಸುತ್ತಾ ನಿಮಗಾದರೂ?
ಮೊದಲನೇದಾಗಿ ಮಹಿಳಾ ಆಯೋಗದ ಅಧ್ಯಕ್ಷರ ಪತ್ರದಲ್ಲಿ ಎಲ್ಲಿಯಾದರೂ ಇಂಥವರೇ ಆರೋಪಿಗಳು ಅನ್ನುವಂಥ ಯಾವುದಾದ್ರೂ ಉಲ್ಲೇಖ ಯಾರಿಗಾದರೂ ಕಂಡಿದ್ಯಾ? ತಮಗೆ ಕಂಡಿದ್ಯಾ?
ಇಲ್ಲ.
ಅದರಲ್ಲಿ ಅವರು ಸ್ಪಷ್ಟವಾಗಿ ಬರೀತಾರೆ, 20 ವರ್ಷಗಳಲ್ಲಿ ನಡೆದಿರುವಂಥ ಎಲ್ಲ ನಾಪತ್ತೆ, ಅಪಹರಣ, ಅತ್ಯಾಚಾರ, ಕೊಲೆ ಮತ್ತು ಎಲ್ಲ ಬಗೆಯ ದೌರ್ಜನ್ಯ ಪ್ರಕರಣಗಳ ಸಮಗ್ರ ತನಿಖೆ ಆಗಬೇಕು ಅಂತ. ಅವರು ಪತ್ರ ಬರೆದಂಥ ಉದ್ದೇಶ ಯಾರೋ ಒಬ್ಬರು ವ್ಯಕ್ತಿ ಏನೋ ಇವತ್ತು ಬಂದಿದ್ದಾರೆ ಅನ್ನೋ ಕಾರಣಕ್ಕಲ್ಲ, ಅದರ ಹಿಂದೆ ಕೇಳಿಬಂದಿರುವಂಥ ಎಲ್ಲ ರೀತಿಯ ದೌರ್ಜನ್ಯಗಳ ಸಮಗ್ರ ತನಿಖೆ ಆಗಬೇಕು ಅನ್ನೋದೇ ಹೊರತು ಇಂಥವರು ಆಪಾದಿತರು ಅಥವಾ ಇಂಥವರು ಅಪರಾಧಿಗಳು ಅನ್ನುವಂಥ ಉಲ್ಲೇಖ ಮಹಿಳಾ ಆಯೋಗದ ಪತ್ರದಲ್ಲೆಲ್ಲೂ ಇಲ್ಲ. ಅದೇ ಥರದಲ್ಲಿ ಸರ್ಕಾರ ರಚನೆ ಮಾಡಿದಂಥ ಆದೇಶನ ನೀವು ತೆಗೆದು ನೋಡಿದ್ರೆ ಆದೇಶದಲ್ಲೆಲ್ಲೂ ಅಂತ ಉಲ್ಲೇಖ ಇಲ್ಲ. ಹಾಗಿದ್ಮೇಲೆ ಅದು ಹೆಂಗೆ ಷಡ್ಯಂತ್ರ? ಷಡ್ಯಂತ್ರ ಅಂತ ಹೇಳುತ್ತಿರುವಂಥವ್ರ ಮನಸ್ಸಿನಲ್ಲಿರುವಂಥ ತಪ್ಪಿತಸ್ಥ ಭಾವ, ಪಾಪ ಪ್ರಜ್ಞೆ ಅವರನ್ನು ಹಂಗೆ ಹೇಳಿಸ್ತಾ ಇದೆಯಾ? ಯಾರು ಷಡ್ಯಂತ್ರ ನಡೀತಾ ಇದೆ ಅದ್ರ ವಿರುದ್ಧ ನಾವು ಇನ್ನೇನೋ ರಕ್ಷಣೆ ಮಾಡ್ತೀವಿ, ಮತ್ತೊಂದನ್ನು ರಕ್ಷಣೆ ಮಾಡ್ತೀವಿ ಅಂಥೇಳಿ ಒಂದು ಬಹಳ ವೈಭವೀಕೃತವಾದಂಥ ಚಿತ್ರಣ ಕೊಟ್ಟು ಸೂಕ್ಷ್ಮವಾದಂಥ ಜನರ ಮನಸ್ಸಿಗೆ ಬಹಳ ತಟ್ಟುವಂಥ ದೇವರು ಧರ್ಮದಂಥ ವಿಷಯಗಳನ್ನೆಲ್ಲ ಮುಂದೆ ತಂದು ಮಧ್ಯೆ ತಂದು ಅಂಥದ್ದನ್ನೆಲ್ಲ ನಾವೇನೋ ಮಾಡ್ತೀವಿ ಅಂತೇಳಿ ಹೊರಟಂಥ ಯಾರೋ ಯಾತ್ರೆ ಹೊರಟರು, ಯಾರೋ ಇನ್ನೇನೋ ಸಮಾವೇಶ ಮಾಡಿದ್ರು, ಇಂಥದ್ದೇನೇನು ಮಾಡಿದ್ರು, ಅವ್ರ ಮನಸ್ಸಿನಲ್ಲಿ ಏನಾದರೂ ಇದಕ್ಕೆ ಸಂಬಂಧಪಟ್ಟಂಥ ಏನಾದರೂ ಅಪರಾಧಿ ಭಾವ ಇದೆಯಾ? ಇಲ್ಲದೆ ಇದ್ದ ಮೇಲೆ ಎಲ್ಲೂ ಉಲ್ಲೇಖವೇ ಇಲ್ಲದಂತಹ ದೂರು ಕೊಟ್ಟಂಥ ದೂರುಗಳಲ್ಲಿ ಯಾರ ಹೆಸರಿದೆಯೋ ಅವರುಗಳ ತನಿಖೆ ಸರಿಯಾದಂಥ ರೀತಿಲಿ ಆಗಬೇಕು ಅನ್ನುವಂಥದ್ದನ್ನು ಕೇಳೋದು ಈ ಸಂವಿಧಾನಬದ್ಧವಾದಂಥ ವ್ಯವಸ್ಥೆ ಒಳಗಡೆ ತಪ್ಪಾಗಿರುವಂಥದ್ದಲ್ಲ. ಅದನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆಯವ್ರು ಕೇಳಿದ್ದಾರೆ, ಅದನ್ನು ಕೇಳೋ ಅಂಥದ್ದು ಎಲ್ರಿಗೂ ಅವಕಾಶ ಇದೆ. ಆದರೆ ಅದನ್ನೂ ಮೆನ್ಷನ್ ಮಾಡದೇನೆ ಬಂದಿರುವಂಥ ಈ ಆದೇಶಗಳಲ್ಲಾಗಲಿ, ಪತ್ರದಲ್ಲಾಗಲಿ ಅಥವಾ ನಮ್ಮಂಥ ಆಂದೋಲನಗಳಲ್ಲಾಗಲಿ ಯಾರೂ ಹೇಳದಿರುವಂಥ ಮಾತುಗಳದಾದ ಮೇಲೆ ಷಡ್ಯಂತ್ರ ಅನ್ನುವಂಥದ್ದು ಎಲ್ಲಿಂದ ಬರ್ತಾ ಇದೆ? ನಮ್ಮ ಪ್ರಕಾರ ಯಾರೆಲ್ಲ ಈ ಷಡ್ಯಂತ್ರದ ವಿಷಯವನ್ನು ಮುಂದಿಟ್ಟಿದಾರೋ ಅವರು ನಿಜಕ್ಕೂ ಈ ದೇಶದಲ್ಲಿರುವಂಥ ಈ ನ್ಯಾಯ ವ್ಯವಸ್ಥೆಯ ವಿರುದ್ಧ, ಈ ರಾಜ್ಯದ ಮಹಿಳೆಯರು ನ್ಯಾಯ ಪಡ್ಕೊಳ್ಳೋಕಿರುವಂಥ ಹಕ್ಕಿನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಮೇಡಮ್, ಇದು ಯಾರೋ ಹೇಳಿದ್ದಲ್ಲ, ರಾಜ್ಯದ ಉಪಮುಖ್ಯಮಂತ್ರಿಗಳೇ ಮೊದಲು ತೆಗ್ದದ್ದು.
ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳಿದ್ರು, ಬೇರೆ ಚುನಾಯಿತ ಜನಪ್ರತಿನಿಧಿಗಳು ಹೇಳಿದ್ರು, ಸ್ಥಳೀಯವಾದಂಥ ರಾಜಕಾರಣಿಗಳು ಹೇಳಿದ್ರು, ಹೌದು, ಸಂಘ ಸಂಸ್ಥೆಗಳ ಮುಖ್ಯಸ್ಥರುಗಳು ಹೇಳಿದ್ರು, ಬಹಳ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಅನೇಕ ಮಂದಿ ಷಡ್ಯಂತ್ರದ ಮಾತುಗಳನ್ನ ಬಳಸಿದ್ರು.
ಇದೊಂದು ಷಡ್ಯಂತ್ರ ಅಂತ ಅಲ್ಲ, ಮೊದಲು ಶುರು ಮಾಡಿದ್ದೇ ಉಪಮುಖ್ಯಮಂತ್ರಿಗಳಿಂದ. ಇದು ಹೌದು. ಹೌದು
ಸ್ವತಃ ಕೆಲವು ಧಾರ್ಮಿಕ ವ್ಯಕ್ತಿಗಳು ಕೂಡ ಬಳಸಿದ್ರು, ಆ ಪದ ಬಳಸಿದಂಥ ಹೇಳಿಕೆಗಳನ್ನ ಕೊಟ್ಟರು, ಬಹಿರಂಗವಾಗಿ ಮಾಧ್ಯಮದ ಮುಂದೆ ಬಂದರು.
ಹೌದು ಹೌದು.
ಈ ಎಲ್ಲ ವ್ಯಕ್ತಿಗಳು ಕೂಡ ಯಾರು ಷಡ್ಯಂತ್ರದ ಮಾತಾಡಿದಾರೋ ಇವರೆಲ್ಲರೂ ಕೂಡ ಮಹಿಳೆಯರ ವಿರುದ್ಧವಾದಂಥ ಷಡ್ಯಂತ್ರದ ಭಾಗಿಗಳು ಅಂತ ನಾನು ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲದೇ ಇದ್ದರೆ ಒಂದು ನ್ಯಾಯಯುತವಾದಂಥ ವ್ಯವಸ್ಥೆ ಒಳಗಡೆ
ಹ್ಞೂ
SIT ಮೇಲೆ ನಮಗೆ ಅನುಮಾನ ಇದೆಯಾ, ನಂಬಿಕೆ ಇದೆಯಾ ಪ್ರಶ್ನೆ ಬೇರೆ.
ಹ್ಞೂ
SIT ಒಂದು ಕಾನೂನುಬದ್ಧವಾದಂಥ ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಮಾಡ್ತಿರುವಂಥ ಸಂಸ್ಥೆ, ಅದು ತನ್ನ ಕರ್ತವ್ಯವನ್ನು ತಾನು ಈಡೇರಿಸಬೇಕು.
ಹೌದು. ಹ್ಞೂ
ನಿಷ್ಪಕ್ಷಪಾತವಾದಂಥ ಸಮಗ್ರ ತನಿಖೆ ಮಾಡೋದಕ್ಕೋಸ್ಕರ ನೇಮಕ ಆಗಿದೆ.
ಹ್ಞೂ
ಆ ಕೆಲಸನ SIT ಮಾಡಬೇಕು. ಆ ಕೆಲಸ ಅದು ಮಾಡುತ್ತೆ ಅಂತ ನಾವು ಭಾವಿಸ್ತೀವಿ.
ಹ್ಞೂ
ಅದೇ ಥರದಲ್ಲಿ ಸರ್ಕಾರಕ್ಕೆ ಕಳಕಳಿ ಇದೆಯಾ ಬಿಟ್ಟಿದೆಯಾ ಬೇರೆ ಪ್ರಶ್ನೆ.
ಹ್ಞೂ
ಸರ್ಕಾರದಲ್ಲಿರುವಂಥ ಕೆಲವು ವ್ಯಕ್ತಿಗಳಿಗೆ ಕೆಲವು ನಿಲುವುಗಳಿರ್ಬಹುದು, ತಮ್ಮ ತಮ್ಮ ಅಭಿಪ್ರಾಯ ಬೇರೆ ಬೇರೆ ಇರಬಹುದು, ತಮ್ಮ ಸಿದ್ಧಾಂತಗಳು ಬೇರೆ ಇರಬಹುದು. ಸರ್ಕಾರದ ಇರುವ ಇಂಡಿವಿಜುವಲ್ ವ್ಯಕ್ತಿಗಳ ಸಿದ್ಧಾಂತ ಏನು, ಅವರ ವ್ಯಕ್ತಿಗತ ಖಾಸಗಿ ಆಸೆ ಆಕಾಂಕ್ಷೆ ಏನು ಅನ್ನೋದ್ರ ಮೇಲೆ ಸರ್ಕಾರ ನಡೆಯುತ್ತಾ?
ಹ್ಞೂ
ಅಲ್ಲ, ಅದೊಂದು ಕಾನೂನುಬದ್ಧವಾದಂಥ ಚೌಕಟ್ಟಿನೊಳಗಡೆ ಸರ್ಕಾರ ನಡೆಯುತ್ತೆ.
ಹ್ಞೂ
ಆ ಸರ್ಕಾರಕ್ಕೆ ಇರಬೇಕಾಗಿರುವಂಥದ್ದು ಕಾಳಜಿಗಿಂತ ಹೆಚ್ಚಾಗಿ ಜವಾಬ್ದಾರಿ.
ಹ್ಞೂ
ಅವ್ರಿಗಿರ್ಬೇಕಾಗಿರೋ ಜವಾಬ್ದಾರಿ.
ಹ್ಞೂ
ಅವ್ರಿಗೆ ಕಾಳಜಿ ಇದೆಯಾ ಕಾಳಜಿ ಇಲ್ವಾ ಅನ್ನೋದು ಎರಡನೇ ಮಾತು. ಮೊದಲನೇ ಪ್ರಶ್ನೆ, ಸರ್ಕಾರಕ್ಕೆ ಜವಾಬ್ದಾರಿ ಇದೆಯಾ ಇಲ್ವಾ, ಆ ಜವಾಬ್ದಾರಿನ ಅವ್ರು ನಿರ್ವಹಿಸಿದಾರಾ ಇಲ್ವಾ?
ಹ್ಞೂ ಹ್ಞೂ
ಇವತ್ತು ಈ ನಾಡಿನ ಮಹಿಳೆಯರು ಸರ್ಕಾರನ ಕೇಳ್ತೀವಿ, ಯಾರು ಷಡ್ಯಂತ್ರದ ಹೇಳಿಕೆಗಳನ್ನ ಕೊಟ್ಟರೋ ಉಪಮುಖ್ಯಮಂತ್ರಿಗಳಿಂದ ಮೊದಲುಗೊಂಡು ಗೃಹ ಸಚಿವರಿಂದ ಮೊದಲುಗೊಂಡು ಎಲ್ಲರನ್ನೂ ಕೇಳ್ತೀವಿ, ನಿಜವಾದಂಥ ಷಡ್ಯಂತ್ರವನ್ನು ಮಹಿಳೆಯರ ವಿರುದ್ಧ ಮಾಡಿದವ್ರು ಯಾರು, ಕೊಂದವರು ಯಾರು, ಅದನ್ನು ಕಂಡುಹಿಡೀರಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟು ಸುದೀರ್ಘ ಕಾಲ ನಿಜವಾದ ಅಪರಾಧಿಗಳನ್ನು ಕಂಡುಹಿಡಿಯೋದಕ್ಕೆ ಒಂದು ವ್ಯವಸ್ಥೆ ವಿಫಲ ಆಗತ್ತೆ ಅಂದರೆ ಅದ್ರ ಹಿಂದೆ ಷಡ್ಯಂತ್ರ ಇದೆಯಾ ಇಲ್ವಾ?
ಹ್ಞೂ ಹ್ಞೂ ಹ್ಞೂ
ಒಂದು ವ್ಯವಸ್ಥೆ, ಒಂದು FIR ಸರಿಯಾದಂಥ ರೀತಿಯಲ್ಲಿ ದಾಖಲಾಗೋದಿಲ್ಲ, ಒಂದು ತನಿಖೆ ಸರಿಯಾದಂಥ ರೀತಿಯಲ್ಲಿ ನಡೆಯಲ್ಲ, ಯಾವ ಒಂದು ಪ್ರಕರಣದಲ್ಲೂ ನಿಜವಾದಂಥ ಅಪರಾಧಿ ಇವರೇ ಅಂತ ಯಾರೂ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರತಿ ಪ್ರಕರಣದಲ್ಲೂ ಇವ್ರು ತೋರಿಸಿದಂಥ ಅಪರಾಧಿಗಳನ್ನ ನ್ಯಾಯಾಲಯ ಬಿಡುಗಡೆ ಮಾಡುತ್ತೆ, ಇವ್ರು ನಿರಪರಾಧಿಗಳು ಅಂತ.
ಹ್ಞೂ
ಹಾಗಿದ್ದ ಮೇಲೆ ಇಂಥ ಒಂದು ವೈಫಲ್ಯದ ಹಿಂದೆ ಏನಿದೆ ಅಂತ ಹೇಳಿ ಕಂಡುಹಿಡಿಬೇಕಾಗಿರುವಂಥ ಜವಾಬ್ದಾರಿ ಸರ್ಕಾರಕ್ಕಿದೆ.
ಹ್ಞೂ
ನಿಮ್ಗದು ಇಷ್ಟ ಇದೆಯಾ ಬಿಟ್ಟಿದೆಯಾ ಅನ್ನೋದು ಪ್ರಶ್ನೆ ಅಲ್ಲ. ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೂತಿದ್ದೀರಿ, ಈ ಜನರಿಗೆ ಭರವಸೆ ಒಂದನ್ನು ಕೊಟ್ಟು ಬಂದಿದ್ದೀರಿ ಅಧಿಕಾರಕ್ಕೆ, ನಾವು ಸಂವಿಧಾನಬದ್ಧವಾಗಿ ಆಡಳಿತ ನಡೆಸ್ತೀವಿ ಅಂತ ಈ ದೇಶದ ಸಂವಿಧಾನ ಹೇಳುತ್ತೆ.
ಹ್ಞೂ ಹ್ಞೂ
ಈ ದೇಶದ ಎಲ್ಲ ಮಹಿಳೆಯರಿಗೂ ಕೂಡ ನ್ಯಾಯವನ್ನು ಪಡೆಯುವಂಥ ಹಕ್ಕಿದೆ, ಘನತೆಯಿಂದ ಬದುಕುವಂಥ ಹಕ್ಕಿದೆ.
ಹ್ಞೂ ಹೌದು.
ನಮ್ಮ ಸಂವಿಧಾನಬದ್ಧವಾದಂಥ ಹಕ್ಕನ್ನು ಖಾತ್ರಿಪಡಿಸ್ಬೇಕಾಗಿರೋದು ಸರ್ಕಾರದ ಕೆಲಸ. ಅವರು ತಮ್ಮ ಜವಾಬ್ದಾರಿ ಈಡೇರಿಸಲಿ ಸಾಕು, ಈ ದೇಶದೊಳಗಡೆ ಈ ರಾಜ್ಯದೊಳಗಡೆ ಹೆಣ್ಣು ಮಕ್ಕಳಿಗೆ ನ್ಯಾಯ ಖಾತ್ರಿ ಆಗುತ್ತೆ.
ಮೇಡಮ್, ರಾಜ್ಯದ ಉದ್ದಗಲಕ್ಕೂ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಹಲವಾರು ಘಟನೆಗಳು ನಡೆದಿದ್ದಾವೆ, ಹಲವಾರು ಪ್ರಕರಣಗಳು ದಾಖಲಾಗಿದ್ದಾವೆ. ನೀವು ಬೆಳ್ತಂಗಡಿಯಲ್ಲೇ ಯಾಕೆ ಮಾಡಕ್ಕೆ ಹೊರಟಿದ್ದೀರಾ? ನಿಮ್ಮ ಉದ್ದೇಶ ಏನಾಗಾದರೆ?
ನೀವು ಹೇಳಿದಂಥ ದೇಶದ ಉದ್ದಗಲಕ್ಕೂ ರಾಜ್ಯದ ಉದ್ದಗಲಕ್ಕೂ ಎಲ್ಲೆಲ್ಲೆಲ್ಲ ಏನೇನೆಲ್ಲ ಘಟನೆಗಳು ನಡೆದಿದ್ದಾವೆ, ಏನೇನು ಪ್ರಕರಣಗಳು ದಾಖಲಾಗಿದ್ದಾವೆ, ಆ ಎಲ್ಲ ಸಂದರ್ಭಗಳಲ್ಲಿ ನಾವು ಅಲ್ಲಲ್ಲಿ ಮಾಡಿದ್ವಿ. ಬಿಜಾಪುರದಲ್ಲಿ ಒಂದು ದಲಿತ ಹೆಣ್ಣು ಮಗು, ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಗುವಿನ ಮೇಲೆ ಒಂದು ಭಯಂಕರವಾದಂಥ ದೌರ್ಜನ್ಯ ನಡೀತು, ಅತ್ಯಾಚಾರ ನಡೆದು ಕೊಲೆ ನಡೀತು. ಆ ಸಂದರ್ಭದೊಳಗಡೆ ಬಿಜಾಪುರದಲ್ಲಿ ಅಲ್ಲಿನ ಜನಪರ, ದಲಿತ ಪರ, ಶೋಷಿತರ ಪರವಾದಂಥ ಸಂಘಟನೆಗಳು ಕರೆ ಕೊಟ್ಟಾಗ ನಾವು ಅಲ್ಲಿ ಹೋಗಿ ಕಾರ್ಯಕ್ರಮ ಮಾಡಿದ್ದೀವಿ, ಅಲ್ಲಿ ಹೋಗಿ ಸಮಾವೇಶ ಮಾಡಿದ್ದೀವಿ. ಬೆಂಗಳೂರೊಳಗಡೆ ಕಾಲೇಜಿನಲ್ಲಿ ಓದ್ತಾ ಇದ್ದಂಥ ಒಬ್ಬ ವಿದ್ಯಾರ್ಥಿನಿ, ಆಕೆಯ ತಾಯಿ ಸ್ವತಃ ಸಾಮಾಜಿಕ ಕಾರ್ಯಕರ್ತೆ ಸೌಮ್ಯ KR ಅವರ ಮಗಳು ಪ್ರಬುದ್ಧಳ ಹತ್ಯೆ ಆಯಿತು.
ಹೌದು
ನಾವು ಬೆಂಗಳೂರಲ್ಲಿ ಸಮಾವೇಶ ಮಾಡಿ ಇಂತಹ ವಿಚಿತ್ರವಾದಂಥ ರೀತಿಯಲ್ಲಿ ನಡೀತಿರುವಂಥ ವಿಕೃತವಾದಂಥ ಸಾವುಗಳು, ಒಬ್ಬ ಅಪ್ರಾಪ್ತ ಹುಡುಗ ಆ ಕೊಲೆ ಮಾಡಿದಂಥವನು, ಇಂಥದ್ರ ಹಿಂದೆ ಏನಿದೆ, ಯಾವ ಮಾನಸಿಕ ಸಮಸ್ಯೆನೋ ಅಥವಾ ಒಂದು ಸಾಮಾಜಿಕ ವ್ಯವಸ್ಥೆನೋ ಇದಕ್ಕೆ ಕಾರಣ ಆಗ್ತಾ ಇದೆ ಅನ್ನೋದನ್ನ ಕಂಡುಹಿಡಿಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದೀವಿ.
ಹೌದು ಹೌದು. ಮನಸ್ಥಿತಿ. ಹ್ಞೂ
ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ದೇಶದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಘೋರವಾದಂಥ ದೌರ್ಜನ್ಯಗಳು ನಡೆದಂಥ ಸಂದರ್ಭದಲ್ಲಿ ಮಹಿಳಾ ಸಂಘಟನೆಗಳು ಕರೆ ಕೊಟ್ಟು ಎಲ್ಲರೂ ಒಗ್ಗೂಡಿ ಹೋರಾಟ ಮಾಡಿರುವಂಥ ಚರಿತ್ರೆ ಇದೆ.
ಹ್ಞೂ ಹ್ಞೂ
ಇದು 200, 150, 300 ವರ್ಷಗಳ ಚರಿತ್ರೆ ಮಹಿಳಾ ಚಳವಳಿಗಿರುವಂಥದ್ದು.
ಹ್ಞೂ
ಯಾಕೆ ನಾವು ಈ ಥರ ಒಗ್ಗೂಡಿ ಹೋರಾಟ ಮಾಡಬೇಕಾಗತ್ತೆ?
ಹ್ಞೂ
ಯಾಕೆ ಹೋರಾಟ ಮಾಡಬೇಕಾಗತ್ತೆ ಅಂದರೆ, ಮಹಿಳೆಯರಿಗೆ ಇನ್ಯಾವ ಶಕ್ತಿನೂ ಇಲ್ಲ, ನಮಗೆ ಜನಬಲ ಇಲ್ಲ, ನಮಗೆ ತೋಳುಬಲ ಇಲ್ಲ, ನಮಗೆ ಅಧಿಕಾರ ಬಲ ಇಲ್ಲ, ಹಣಬಲ ಇಲ್ಲ, ಏನೂ ಇಲ್ಲದಂಥ ಸಮುದಾಯ ಅಂದರೆ ಅದು ಮಹಿಳಾ ಸಮುದಾಯ.
ಹ್ಞೂ ಹ್ಞೂ
ನಮಗಿರುವಂಥದ್ದು ಒಂದೇ, ನಮ್ಮ ಐಕ್ಯತೆ ಮಾತ್ರ ನಮ್ಮ ಶಕ್ತಿ. ಮಹಿಳೆಯರ ಮೇಲೆ ಏನಾದರೂ ನಡೆದಾಗ ಎಲ್ಲ ಮಹಿಳೆಯರು ಒಗ್ಗೂಡಿ ಪ್ರಶ್ನೆ ಮಾಡಿದ್ರೆ ಮಾತ್ರವೇ ನಮ್ಮ ಧ್ವನಿ ಕೇಳಿಸುತ್ತೆ ಹೊರತು ಅದು ಬಿಟ್ಟರೆ ಬೇರೆ ಇನ್ಯಾವ ರೀತಿಯಿಂದಲೂ ನಮ್ಮ ಧ್ವನಿಯನ್ನು ಕೇಳೋದಕ್ಕೆ ಸಾಧ್ಯ ಆಗುವಂತೆ ಮಾಡೋದಕ್ಕೆ ಬೇಕಿರೋ ಯಾವ ಅಸ್ತ್ರನೂ ನಮ್ಮ ಹತ್ರ ಇಲ್ಲ.
ಹ್ಞೂ ಹ್ಞೂ
ಒಂದು ವೇಳೆ ಒಂದು ಹೆಣ್ಣು ಮಗು ತನ್ನ ಮೇಲೆ ದೌರ್ಜನ್ಯ ಆಯಿತು ಅಂತ ಮಹಿಳೆ ಒಬ್ರು ಹೊರಗಡೆ ಬಂದು ಹೇಳ್ಕೊಂಡ್ರೆ ಇಡೀ ಸಮಾಜ, ಮಾಧ್ಯಮಗಳಾದಿಯಾಗಿ, ಜವಾಬ್ದಾರಿ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳಾದಿಯಾಗಿ, ಪೊಲೀಸ್ ವ್ಯವಸ್ಥೆ ಆದಿಯಾಗಿ ಎಲ್ಲರೂ ಮೊಟ್ಟ ಮೊದಲು ಅನುಮಾನಿಸುವಂಥದ್ದು ಆ ಹೆಣ್ಣುಮಗಳನ್ನೇ.
ಹ್ಞೂ
ಹಾಗಾಗಿ ಒಂದು ಸಿಂಗಲ್ ಪ್ರಕರಣ, ಒಬ್ಬ ಮಹಿಳೆಯ ಒಂದು ಘಟನೆ ನಡೆದರೂ ಕೂಡ ಎಲ್ಲ ಹೆಣ್ಣು ಮಕ್ಕಳು ಹೋಗಿ ಒಟ್ಟಿಗೆ ಸೇರಿ ನಾವು ಯಾಕೆ ಹೋರಾಟ ಮಾಡಬೇಕಾಗತ್ತೆ ಅಂದರೆ, ಇಲ್ಲದೇ ಇದ್ದರೆ ನಮ್ಮ ಧ್ವನಿ ಕೇಳಿಸಲ್ಲ ಈ ಸಮಾಜಕ್ಕೆ.
ಹ್ಞೂ ಹ್ಞೂ
ಹಾಗಾಗಿರೋದ್ರಿಂದ ನಾವು ಇಂಥ ಘಟನೆಗಳು ನಡೆದಾಗೆಲ್ಲನೂ ನಾವು ಗುಂಪು ಸೇರ್ತೀವಿ ಮತ್ತು ಹೋರಾಟ ಮಾಡ್ತೀವಿ.
ಹ್ಞೂ
ಅದೇ ಮಾದರಿಯಲ್ಲಿ ನಾವು ಬೆಳ್ತಂಗಡಿಗೂ ಕೂಡ ಈ ಸಂದರ್ಭದಲ್ಲಿ ಹೋಗ್ತಾ ಇದ್ದೀವಿ.
ಹ್ಞೂ ಮೇಡಮ್, ಇದೇ ಧರ್ಮಸ್ಥಳ ಕ್ರೈಮಿಗೆ ಸಂಬಂಧಪಟ್ಟ ಹಾಗೆ ಮಾಧ್ಯಮಗಳು ಬಹಳ ದೊಡ್ಡ ರೋಲ್ ಪ್ಲೇ ಮಾಡಬೇಕಿತ್ತು. ಆದರೆ ಅವರು ಮೊದಲು ಬುರುಡೆ ಇದೊಂದು ಷಡ್ಯಂತ್ರ ಅಂದರು, ಬುರುಡೆ ಗ್ಯಾಂಗ್ ಅಂತ ಬಿಂಬಿಸಿದ್ರು. ಅದರಲ್ಲೂ ಎಲೆಕ್ಟ್ರಾನಿಕ್ ಮೀಡಿಯಾಗಳು ಜನರನ್ನು ದಿಕ್ತಪ್ಪಿಸಿದ್ರು. ಸೊ ಇದ್ರ ಬಗ್ಗೆ ಏನು ಅನಿಸುತ್ತೆ ನಿಮಗೆ? ಯಾಕಂದರೆ ರಾಜ್ಯದಲ್ಲಿ ಮಹಿಳೆಯರ ಮೇಲೆ ಆಗ್ತಿರುವಂಥ ದೌರ್ಜನ್ಯಗಳಿಗೆ ಒಂದು ಸೆನ್ಸಿಬಿಲಿಟಿನೇ ಕಳ್ಕೊಂಡಿದ್ದಾರೆ ಜನನೂ. ಅದರಲ್ಲೂ ಈ ಮಾಧ್ಯಮಗಳು ರೂಪಿಸ್ತಿರುವಂತಹ ಈ ನರೇಟಿವಿಂದ ಒಂದು ಸೆನ್ಸಿಬಿಲಿಟಿನೇ ಕಳ್ಕೊಳ್ತಾ ಇದ್ದಾರೆ ಅಂತ ನನಗೆ ಅನ್ಸುತ್ತೆ. ನಿಮಗೇನು ಅನ್ಸುತ್ತೆ ಮೇಡಮ್?
ಬಹಳಷ್ಟು ವಿಚಾರಗಳಲ್ಲಿ ಮಾಧ್ಯಮಗಳ ಆ ಥರದಲ್ಲಿ ಬಹಳ ಅಸೂಕ್ಷ್ಮವಾಗಿ, ಬಹಳ ಸಂವೇದನಾರಹಿತವಾಗಿ ನಡ್ಕೊಳ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ನನಗೆ ಆ ಮಾಧ್ಯಮಗಳಲ್ಲಿರುವಂಥವರು ಕೂಡ ಒಂದು ಕ್ಷಣ ನಿಂತು ತಮ್ಮ ಎದೆ ಮೇಲೆ ಕೈ ಇಟ್ಟು ಒಂದು ಬಾರಿ ತಮ್ಮನ್ನು ತಾವು ಪ್ರಶ್ನೆ ಮಾಡ್ಕೊಳ್ಳಿ ಅಂತೇಳಿ ಅವ್ರನ್ನ ಕೇಳಬೇಕು ಅನ್ಸುತ್ತೆ. ಯಾಕಂದರೆ ಎಂತಹ ರೀತಿಯಿಂದಲೂ ಬಹಳ ಅಸೂಕ್ಷ್ಮವಾಗಿ ಸಂವೇದನಾರಹಿತವಾಗಿ ನಡ್ಕೊಳ್ತಾ ಹೋದ್ರೂ ಯಾವುದೋ ಒಂದು ಹಂತದಲ್ಲಿ ಒಂದು ಗೆರೆ ಇರುತ್ತೆ ಅದಕ್ಕೆ.
ಎಸ್.
ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರ ಬದುಕಿನಲ್ಲೂ ಒಂದು ಅವಲೋಕನ ಅನ್ನುವಂಥದ್ದು ಆಗಬೇಕು. ಒಂದು ಬಾರಿ ನಾವು ಮಾಡ್ತಾ ಇರುವಂಥದ್ದು ಕೆಲಸದ ಸಂಬಂಧಪಟ್ಟ ಒಂದು ಪ್ರಶ್ನೆ ನಮ್ಮನ್ನು ಕಾಡಬೇಕು. ನಾವು ಮನುಷ್ಯರಾಗಿದ್ದರೆ ನಮ್ಮ ಕೆಲಸಗಳ ಪರಿಣಾಮಗಳ ಬಗ್ಗೆ, ನಮ್ಮ ಅದರ ಸರಿತಪ್ಪುಗಳ ಬಗ್ಗೆ ಒಂದು ಬಾರಿ ನಮ್ಮನ್ನು ಪ್ರಶ್ನೆ ಕಾಡುತ್ತೆ. ಧರ್ಮಸ್ಥಳದಲ್ಲಿ ಮಹಿಳೆಯರ ಮೇಲೆ ನಡೆದಂಥ ದೌರ್ಜನ್ಯ ಪ್ರಕರಣಗಳು ಅಂಥ ಘೋರವಾದಂಥ ಘಟನೆಗಳು. ಇಂಥ ವಿಚಾರದೊಳಗಡೆನೂ ಒಂದು ಮನುಷ್ಯತ್ವ ಅನ್ನುವಂಥದ್ದು ಎದ್ದೇಳೋದಿಲ್ಲ. ಇಂಥದ್ರಲ್ಲೂ ಬೇರೆ ಬೇರೆ ರೀತಿಯ ಕಾರಣಗಳಿಗಾಗಿ ಬೇರೆ ಬೇರೆ ವಿಚಾರಗಳೇನಿದಾವೋ ಅವ್ರು ಯಾಕೆ ತಪ್ಪುದಾರಿಗಳಿಯುವಂಥ ಪ್ರಯತ್ನ ಮಾಡಿದ್ರು ಅದು ನಮಗೆ ಗೊತ್ತಿಲ್ಲ.
ಹ್ಮ್
ಆ ಎಲ್ಲದರ ಹಿನ್ನೆಲೆಯಲ್ಲಿ ಇಂಥದ್ದನ್ನೂ ಕೂಡ ತಾವು ತಮಗಿಷ್ಟ ಬಂದಂಥ ರೀತಿಲಿ ಒಂದು ಕಟ್ಟಿಕೊಡುವಂಥ ಪ್ರಯತ್ನ ಮಾಡ್ತೀವಿ ಅನ್ನೋದಾದರೆ ಅದು ಇನ್ನು ಆ ಮನುಷ್ಯತ್ವದ ಗೆರೆಯನ್ನು ಕೂಡ ದಾಟಿರುವಂಥ ವಿಚಾರ ಅಂತ ನನಗನ್ಸುತ್ತೆ.
ಹ್ಮ್
ಆದರೆ ಒಂದನ್ನು ನಾನು ಹೇಳಬೇಕು, ಕರ್ನಾಟಕದ ಜನರು ಆ ಸಂವೇದನಾಶೀಲತೆಯನ್ನು ಕಳ್ಕೊಂಡಿದ್ದಾರೆ ಅಂತ ನನಗೆ ಖಂಡಿತ ಅನ್ಸೋದಿಲ್ಲ.
ಹ್ಮ್
ನಾವು ಇತ್ತೀಚೆಗೆ ನವೆಂಬರ್ 1ನೇ ತಾರೀಕಿಂದ ಒಂದು ಸಹಿ ಸಂಗ್ರಹ ಅಭಿಯಾನವನ್ನು ಆರಂಭ ಮಾಡಿದ್ವಿ.
ಹ್ಮ್
ಸಹಿ ಸಂಗ್ರಹ ಅಭಿಯಾನದಲ್ಲಿ ಊರೂರಿನಲ್ಲಿ, ಹಳ್ಳಿಗಳಲ್ಲಿ, ರಸ್ತೆಗಳಲ್ಲಿ, ಸರ್ಕಲ್ಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಹೋಗಿ ನಾವೆಲ್ಲರೂ ಕೂಡ ಸಹಿ ಸಂಗ್ರಹಗಳನ್ನ ಮಾಡಿಸಿದ್ದೀವಿ.
ಹ್ಮ್ ಹ್ಮ್
ಇವತ್ತು ಆ ಎಲ್ಲ ಸಾವಿರಾರು ಸಹಿಗಳನ್ನು ನಾವು ಮಹಿಳಾ ಆಯೋಗದ ಅಧ್ಯಕ್ಷರ ಮೂಲಕ ಇವತ್ತು ಬೆಂಗಳೂರಿನಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನ ಇವತ್ತು ಡಿಸೆಂಬರ್ 10ನೇ ತಾರೀಕು, ಇವತ್ತು ಮಹಿಳಾ ಆಯೋಗದ ಅಧ್ಯಕ್ಷರ ಮೂಲಕ ನಾವು ಎಲ್ಲ ಸಹಿಗಳನ್ನು ಸರ್ಕಾರಕ್ಕೆ ಸಲ್ಲಿಕೆ ಮಾಡಿದ್ದೀವಿ.
ಹ್ಮ್ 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 ಹೌದು, ಹ್ಮ್
ಇವತ್ತು ಆ ಸಹಿ ಸಂಗ್ರಹ ಮಾಡುವಂಥ ಸಂದರ್ಭದಲ್ಲಿ ನಮಗಾದಂಥ ಅನುಭವಗಳು ನಮಗೆ ನಾಡಿನ ಜನರ ಮಾನವೀಯತೆ ಮೇಲೆ ನಂಬಿಕೆ ಮೂಡಿಸಿದವೆ. ಸರ್ಕಾರದಲ್ಲಿರುವಂಥ ಅಸೂಕ್ಷ್ಮತೆ, ಮಾಧ್ಯಮಗಳಲ್ಲಿರುವಂಥ ಸಂವೇದನಾರಾಹಿತ್ಯತೆ ಅಥವಾ ಭ್ರಷ್ಟತೆ, ತಮ್ಮ ಕರ್ತವ್ಯಹೀನತೆ, ಆ ಎಲ್ಲದನ್ನ ನಾವು ಯಾವ ಕಾರಣಕ್ಕಾಗಿ ಪಕ್ಕಕ್ಕಿಡೋದಕ್ಕೆ ತಯಾರಾಗಿದ್ದೀವಿ ಅಂದರೆ, ಕರ್ನಾಟಕದ ಜನರು ನಿಜವಾಗಿ ಸತ್ಯದ ಆಕಾಂಕ್ಷಿಗಳಾಗಿದ್ದಾರೆ, ಅವರು ನ್ಯಾಯದ ಪಕ್ಷಪಾತಿಗಳಾಗಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಮಹಿಳೆಯರು ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ಬೆಂಗಳೂರಿನಲ್ಲಿ ನಮ್ಮ ಸಹೋದರಿಯರ ಒಂದು ತಂಡ ಸಹಿ ಸಂಗ್ರಹ ಮಾಡ್ತಾ ಇದ್ದಾಗ ಸರ್ಕಲಲ್ಲಿ ನಿಂತು ಯಾವ ಕಡೆ ಟ್ರಾಫಿಕ್ ನಿಂತಿರುತ್ತೋ ಆ ಕಡೆ ಹೋಗಿ ಅಲ್ಲಿ ಸರ್ಕಲಲ್ಲಿರುವಂಥ ವೆಹಿಕಲ್ಗಳಲ್ಲಿರುವಂಥವ್ರು ಸಹಿ ಸಂಗ್ರಹ ಮಾಡ್ತಿರುವಾಗ ಟ್ರಾಫಿಕ್ ಪೊಲೀಸ್ ಒಬ್ರು ಏನು ಮಾಡ್ತಾ ಇದ್ದಾರೆ ನೀವು, ಟ್ರಾಫಿಕ್ಗೆ ತೊಂದರೆ ಆಗ್ತಾ ಇದೆ ಅಂತ ಬಂದು ಅದನ್ನು ನೋಡಿ ಅವ್ರ ರೆಸ್ಪಾನ್ಸ್ ಏನಂದರೆ, ಹೆಣ್ಮಕ್ಳು ಸೇರ್ಕೊಂಡು ಮಾಡ್ತಾ ಇದ್ದೀರಾ, ಹಾಗಾದರೆ ಕೊಡಿ ನಾನು ಸೈನ್ ಮಾಡ್ತೀನಿ, ಯಾಕಂದರೆ ನೀವು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇರ್ತೀರಿ ಮತ್ತು ಇದನ್ನು ಕೊನೆ ತನಕ ಮುಟ್ಟಿಸ್ತೀರಿ, ನನಗೆ ನಂಬಿಕೆ ಇದೆ ಅಂಥೇಳಿ.
ಹ್ಮ್ ಹ್ಮ್
ಸೊ ಈ ರೀತಿಯ ನಂಬಿಕೆಯನ್ನು ಈ ರಾಜ್ಯದ ಜನ ನಮ್ಮ ಮೇಲೆ ಇಟ್ಟಿದ್ದಾರೆ, ಮಹಿಳೆಯರ ಮೇಲೆ, ಮಹಿಳಾ ಸಂಘಟನೆಗಳ ಮೇಲೆ ಇಟ್ಟಿದ್ದಾರೆ. ಅದೇ ನಂಬಿಕೆಯನ್ನು ನಾವು ಕೂಡ ಜನರ ಮೇಲೆ ಇಟ್ಟಿದ್ದೀವಿ.
ಮೇಡಮ್, ಈ ಪ್ರಕರಣದಲ್ಲಿ ದೂರುದಾರರನ್ನೇ ಬಲಿಪಶು ಮಾಡುವ ಘಟನೆಗಳು ನಡೀತಿದೆ, ಸಾಕ್ಷಿದಾರರನ್ನೇ ತಲೆದಂಡ ಮಾಡುವ ಘಟನೆಗಳು ನಡೀತಿದೆ. ಸೊ ನಾಳೆ ದಿನ ನಿಮ್ಮ ಮಹಿಳೆಯರ ಮೇಲೂ ಈ ರೀತಿ ಘಟನೆಗಳಾಗಲ್ಲ ಅಂತ ಯಾವ ಗ್ಯಾರಂಟಿಯಲ್ಲಿ ನೀವು ಮಾತಾಡ್ತಿದ್ದೀರಾ? ನೀವು ಈ ಸಮಾವೇಶ ಮಾಡ್ಲಿಕ್ಕೆ ಹೊರಟಿದ್ದೀರಾ?
ಈ ಥರದವು ಹೊಸ್ತಲ್ಲ ಅನ್ನೋದನ್ನಷ್ಟೇ ನಾನು ಹೇಳಬಹುದು. ಯಾವ್ಯಾವ ಸಂದರ್ಭಗಳಲ್ಲಿ ಮಹಿಳೆಯರು ಧ್ವನಿ ಎತ್ತುವಂಥ ಪ್ರಯತ್ನ ಮಾಡಿದಾರೋ ಆ ಎಲ್ಲ ಸಂದರ್ಭಗಳಲ್ಲಿ ಯಾವುದೋ ಒಂದಲ್ಲ ಒಂದು ರೀತಿಯಲ್ಲಿ ಅವರನ್ನೇ ಬಲಿಪಶು ಮಾಡುವಂಥ ಪ್ರಯತ್ನವನ್ನೇ ಸಮಾಜ ಎಲ್ಲ ಸಂದರ್ಭದಲ್ಲೂ ಮಾಡ್ತಾ ಬರುತ್ತೆ. ಒಂದು ಅತ್ಯಾಚಾರದ ಘಟನೆ ನಡೆದ್ರೆ ಆ ಹುಡುಗಿ ಹಾಕಿರೋ ಬಟ್ಟೆ ಕಾರಣಕ್ಕಾಗಿ ಅಂತ ಮತ್ತೆ ಪುನಃ ಅವಳನ್ನೇ ಅದಕ್ಕೆ ಹೊಣೆಗಾರಳನ್ನಾಗಿ ಮಾಡಲಾಗತ್ತೆ. ಯಾರು ಪ್ರಶ್ನೆ ಎತ್ತುತ್ತಾರೋ ಅವರೇ ಅದಕ್ಕೆ ಹೊಣೆ ಆಗ್ಬೇಕಾದಂಥ ಪರಿಸ್ಥಿತಿಯನ್ನ ಮಹಿಳೆಯರು ಎದುರಿಸ್ತಾ ಇರೋದೇನು ಮೊದಲನೇ ಬಾರಿ ಅಲ್ಲ. ಸೊ ಈ ಬಾರಿ ನಾವು ಒಂದ್ ವೇಳೆ ಪ್ರಶ್ನೆ ಎತ್ತೋದ್ರಿಂದ ಯಾರಿಗೋ ಅದು ಅನ್ಕಂಫರ್ಟಬಲ್ ಅನ್ಸುತ್ತೆ ಅನ್ನೋದಾದ್ರೆ, ಯಾರಿಗೋ ಅವರ ಶಾಂತಿಗೆ ಭಂಗ ಆಯಿತು ಅನ್ಸುತ್ತೆ ಅನ್ನೋದಾದ್ರೆ, ಅಥವಾ ಆ ಕಾರಣಕ್ಕಾಗಿ ನಮ್ಮನ್ನ ಯಾರೋ ಅದರ ಸೇಡಿಗಾಗಿ ನಮ್ಮ ಮೇಲೆ ಏನನ್ನಾದ್ರೂ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಅಂದ್ರೆ ನಾವು ಎಲ್ಲರೂ ಒಗ್ಗಟ್ಟಾಗಿ ನಾವು ಅದನ್ನ ಎದುರಿಸ್ತೀವಿ ಅಂತ ಹೇಳ್ಬೋದೇ ಹೊರತು ಅದನ್ನ ತಪ್ಪಿಸ್ಕೊಂಡು ಇನ್ನೇನೋ ಒಂದನ್ನು ಮಾಡ್ತೀವಿ ಅಥವಾ ಮುಂದಿಟ್ಟಿರೋ ಹೆಜ್ಜೆನ ಹಿಂದಿಡ್ತೀವಿ ಅಂತಂತೂ ಖಂಡಿತ ಹೇಳಲ್ಲ. ಸೊ ಇದು ಒಂದು ದೀರ್ಘವಾದಂಥ ಹೋರಾಟ ಅನ್ನೋದ್ರ ಅರಿವಿದೆ ನಮಗೆ. ಒಂದು SIT ತನಿಖೆ ಅಥವಾ ಒಂದು ಸರ್ಕಾರದ ಆದೇಶ ಅಥವಾ ಒಂದು ಅವಧಿಯಲ್ಲಿ ಅಧಿಕಾರ ಸ್ಥಾನದಲ್ಲಿರುವಂಥ ಯಾರೇ ವ್ಯಕ್ತಿ ವ್ಯವಸ್ಥೆಯಲ್ಲಿರುವಂಥ ಇಂಥ ದೊಡ್ಡ ಲೋಪದೋಷಗಳನ್ನು ಇಡೀ ಮಹಿಳೆಯರನ್ನೇ ಸದಾಕಾಲ ಬಲಿಪಶುಗಳನ್ನಾಗಿಸಲು ನೋಡ್ತಿರುವಂಥ ಇಂಥ ಒಂದು ಬೃಹತ್ ಸಮಸ್ಯೆಯನ್ನು, ಇಡೀ ಮೌಲ್ಯ ವ್ಯವಸ್ಥೆಯನ್ನು ಯಾವುದು ಒಂದು ಬಾರಿಗೆ ಮಂತ್ರದಂಡದಿಂದ ಸರಿಪಡಿಸೋಕ್ಕಾಗಲ್ಲ ಅನ್ನೋದು ನಮ್ಗೆ ಇರುವಂಥ ತಿಳುವಳಿಕೆ.
ನಿಮ್ಮ ಅರಿವಿಗೂ ಇದೆ ಅದು.
ಹಾಗಿರೋದ್ರಿಂದ ಒಂದು ದೀರ್ಘಕಾಲದ ಹೋರಾಟಕ್ಕೆ ನಾವು ಸನ್ನದ್ಧರಾಗಿಯೇ ನಾವು ಮಹಿಳಾ ಚಳುವಳಿನ ಮಾಡ್ತಾ ಇದ್ದೀವಿ, ಮಹಿಳಾ ಸಂಘಟನೆಗಳ ಕಾರ್ಯಕರ್ತೆಯರಾಗಿದ್ದೀವಿ. ಇದುವರೆಗೂ ಸಾಕಷ್ಟು ಅಂಥ ಸಂದರ್ಭಗಳಲ್ಲಿ ಹೋರಾಟಗಳು ಗೆದ್ದಿರುವಂಥ ಉದಾಹರಣೆಗಳು ಕೂಡ ಇದ್ದಾವೆ. ಆ ನಂಬಿಕೆಯಿಂದ, ಆ ಭರವಸೆಯಿಂದ ನಾವು ನಮ್ಮ ಕೆಲಸನ ಮುಂದುವರಿಸ್ತೀವಿ.
ಮೇಡಮ್, ಆರಂಭದಲ್ಲಿ ಒಂದು ಮಾತಾಡಿದ್ವಿ ನಾವು, SIT ತನಿಖೆಯನ್ನು ಷಡ್ಯಂತ್ರ ಅಂತ ಸರ್ಕಾರದಲ್ಲಿರುವ ಬಹಳ ಮುಖ್ಯ ವ್ಯಕ್ತಿಗಳೇ ರೂಪಿಸಿದ್ರು, ಮತ್ತು ಮಠಾಧೀಶರುಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಮಾತಾಡಿದ್ರು ಅಂತ ಹೇಳಿದ್ರಿ. ಸೊ ನಿಮ್ಮ ಆಂದೋಲನವನ್ನು ಒಂದು ಷಡ್ಯಂತ್ರ ಅಂತ ಸಮಾಜದಲ್ಲಿ ಬಿಂಬಿಸಿದ್ರೆ ಏನು ಮಾಡ್ತೀರಾ ನೀವು?
ಜನರಿಗೆ ನಾವೇನು ಮಾಡಕ್ಕೆ ಹೊರಟಿದ್ದೀವಿ ಅನ್ನೋದು ಗೊತ್ತಿದೆ. ನಾವು ಸಮಾಜದ ಪರವಾಗಿ ಕೆಲಸ ಮಾಡ್ತಾ ಇರುವಂಥದ್ದು, ಮಹಿಳೆಯರ ಪರವಾಗಿ ಕೆಲಸ ಮಾಡ್ತಾ ಇರುವಂಥದ್ದು ಈಗಿನಿಂದಲ್ಲ. ಯಾವುದು ಷಡ್ಯಂತ್ರ ಯಾವುದಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳುವಂಥ ತಿಳುವಳಿಕೆ ಇಲ್ಲದಿರುವಂಥ, ವಿವೇಚನೆ ಇಲ್ಲದಿರುವಂಥ ಅರಿವುಗೇಡಿಗಳೆಲ್ಲ ಕರ್ನಾಟಕದ ಜನ ಅನ್ನೋದ್ರ ಬಗ್ಗೆ ನಮಗೆ 100ಕ್ಕೆ 100 ನಂಬಿಕೆ ಇದೆ. ನಾನು ನಿಮ್ಗೊಂದು ಉದಾಹರಣೆ ಕೊಟ್ಟೆ ಈಗಾಗಲೇ. ನಾವು ಈ ಹೋರಾಟ ಆರಂಭ ಮಾಡೋದಲ್ಲಿಂದ ಇಲ್ಲಿ ತನಕ ಇಂಥ ಬೇರೆ ಬೇರೆ ಬಗೆಯ ಮಾತುಗಳು ಬಂದಿಲ್ಲ ಅಂತಲ್ಲ, ಆದರೆ ಜನ, ದೊಡ್ಡ ಸಂಖ್ಯೆಯಲ್ಲಿರುವಂಥ ಜನ ಅದನ್ನು ನಂಬಿಲ್ಲ. ಹಾಗಾಗಿರೋದ್ರಿಂದ ಯಾರೋ ಕೆಲವು ವ್ಯಕ್ತಿಗಳು ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಈ ವಿಶಾಲ ಕರ್ನಾಟಕದ ದೊಡ್ಡ ಸಂಖ್ಯೆಯ ಜನ ನಮ್ಮಲ್ಲಿ ನಂಬಿಕೆ ಇಟ್ಟಿದ್ದಾರೆ, ನಮ್ಮ ಹೋರಾಟಗಳನ್ನು ಬೆಂಬಲಿಸಿದ್ದಾರೆ. ಮುಂದೆನೂ ಕೂಡ ಅವರೆಲ್ಲರ ಬೆಂಬಲ ನಮಗಿರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಆತ್ಮಸಾಕ್ಷಿಗೆ ಗೊತ್ತು ನಾವು ಸರಿಯಾದ ಕೆಲಸ ಮಾಡ್ತಾ ಇದ್ದೀವಿ, ನಾವು ಮಾಡ್ತಾ ಇರೋದು ಯಾವ ಷಡ್ಯಂತ್ರನೂ ಅಲ್ಲ. ವಾಸ್ತವದಲ್ಲಿ ಮಹಿಳೆಯರ ವಿರುದ್ಧದ ಒಂದು ವ್ಯವಸ್ಥಿತ ಷಡ್ಯಂತ್ರದ ವಿರುದ್ಧವಾದಂಥ ಹೋರಾಟ ಇದು. ಇದು ಪ್ರವಾಹದ ವಿರುದ್ಧವಾದಂಥ ಈಜು. ಆಪಾದನೆಗಳಿಗೆ ಬರಬಹುದು, ಆದರೆ ಯಾವತ್ತೋ ಒಂದಲ್ಲ ಒಂದು ದಿವಸ ಇತಿಹಾಸ ಇದನ್ನು ಸ್ಪಷ್ಟೀಕರಿಸುತ್ತೆ. ಇತಿಹಾಸ ನಮ್ಮ ಪರವಾಗಿ ಸಾಕ್ಷ್ಯ ಹೇಳುತ್ತೆ. ಏನು ಮಾಡಬೇಕಾಗಿದೆಯೋ ಇವತ್ತು ಆತ್ಮಸಾಕ್ಷಿ ಇರುವಂಥ ಪ್ರತಿಯೊಬ್ಬ ನಾಗರಿಕರು ಮಾಡಬೇಕಾದಂಥ ಕೆಲಸ ನಾವು ಮಾಡಕ್ಕೆ ಹೊರಟಿದ್ದೀವಿ ಮತ್ತು ಆ ಕಾರಣಕ್ಕಾಗಿ ನಾವು ಯಾವ ಆಪಾದನೆಗಳ ಬಗ್ಗೆನೂ ಹೆದರ್ಕೊಳ್ಳೋದಿಲ್ಲ.
ನಾವು ಏನು ಮಾಡೋಕೆ ಹೊರಟಿದ್ದೀವಿ ಜನರಿಗೆ ಗೊತ್ತಿದೆ ಅಂತ ಹೇಳಿದ್ರೆ ನೀವು ಈ ಮಾತನ್ನು ಆರಂಭ ಮಾಡಬೇಕಾದ್ರೆ, ನೀವು ಕೊಂದವರು ಯಾರು ಅನ್ನುವ ಒಂದು ಟೈಟ್ಲಲ್ಲೇ ಯಾರನ್ನೋ ಗುರಿ ಮಾಡ್ಲಿಕ್ಕೆ ಹೊರಟಿದ್ದೀರಾ ಅಂತ ಜನರಿಗೆ ಗೊತ್ತಾಗ್ತಿದೆ.
ಹೌದು, ಯಾರಿಗೆ ಹಂಗೆ ಅನ್ನಿಸ್ಬಹುದು ಅಂತಂದರೆ, ಯಾರು ಕೊಂದವರು ಅಂತ ಅವರೊಳಗಡೆ ತಮಗೆ ಆತಂಕ ಇದೆಯೋ ಅವ್ರಿಗೆ ಮಾತ್ರ ಹಂಗೆ ಅನ್ನಿಸ್ಬಹುದು. ನಾವು ಕೊಂದವರು ಯಾರು ಅಂತ ಕೇಳ್ತಾ ಇದ್ದೀವಿ. ಯಾರಿಗಾದರೂ ಇವರು ಯಾರನ್ನೋ ಗುರಿ ಮಾಡ್ತಾ ಇದ್ದಾರೆ ಅಥವಾ ನನ್ನನ್ನೇ ಗುರಿ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ ಅಂದರೆ ಅವರೊಳಗಡೆ ಅವ್ರು ಪ್ರಶ್ನೆ ಮಾಡ್ಕೊಳ್ಬೇಕು, ಕೊಂದಿರೋ ಅಂಥವ್ರ ಜೊತೆಗೆ ಅವ್ರಿಗೇನಾದರೂ ಸಂಬಂಧ ಇದೆಯಾ ಅಂತ. ಅದರಾಚೆಗೆ ಇನ್ಯಾರಿಗೂ ಈ ಪ್ರಶ್ನೆಯಿಂದ ಆತಂಕ ಆಗಬೇಕಾಗಿಲ್ಲ. ಇದೊಂದು ಬಹಳ ಸರಳವಾದಂಥ ನೇರವಾದಂಥ ಪ್ರಶ್ನೆ. ಸಾವುಗಳಾಗಿರೋದು ಸತ್ಯ. ವೇದವಲ್ಲಿಯವರು ಭಯಂಕರವಾದಂಥ ಘೋರವಾದ ಸಾವಿಗೆ ತುತ್ತಾಗಿರೋದು ಸತ್ಯ.
ಹೌದು.
ಪದ್ಮಲತಾ ಅವ್ರ ಸಾವಾಗಿರೋದು ಸತ್ಯ.
ಹೌದು.
ಸೌಜನ್ಯ, ಯಮುನಾ ಈ ಥರದ ಅನೇಕ ಹೆಣ್ಣುಮಕ್ಕಳು ಮಾತ್ರ ಅಲ್ಲ, ಹೆಸರೇ ತಿಳಿಯದಂಥ ನೂರಾರು ಮಂದಿ ಸಾಮಾನ್ಯ ನಾಗರಿಕರು ಕೂಡ, ಬರೀ ಮಹಿಳೆಯರಲ್ಲ, ಮಕ್ಕಳು, ಸಾಮಾನ್ಯ ನಾಗರಿಕರು ಕೂಡ ನಾಪತ್ತೆ ಆಗಿರೋದು ಸತ್ಯ. ಅಂತಹ ಪ್ರಕರಣಗಳನ್ನು ಸರಿಯಾದಂಥ ರೀತಿಲಿ ಪತ್ತೆನೇ ಮಾಡ್ದೇನೆ ಆ ಎಲ್ಲವನ್ನೂ ಕೂಡ ಪತ್ತೆಯಾಗದ ಪ್ರಕರಣಗಳ ಪಟ್ಟಿಗೆ ಸೇರಿಸಲಾಗಿರುವಂಥದ್ದು ಸತ್ಯ. ಇದೆಲ್ಲ ಸತ್ಯ ಆದಮೇಲೆ ಯಾರಾದರೂ ಕೊಂದವ್ರು ಇರಲೇಬೇಕಲ್ಲ. ಇದು ಅತ್ಯಂತ ಸರಳವಾದಂಥ ಪ್ರಶ್ನೆ. ಪ್ರಶ್ನಿಸುವಂಥದ್ದು ನಮ್ಮ ಹಕ್ಕು. ಆ ಹಕ್ಕನ್ನು ನಾವು ಚಲಾಯಿಸ್ತಾ ಇದ್ದೀವಿ.
ಮೇಡಮ್, ಈಗೇನು ಡಿಸೆಂಬರ್ 16ರಂದು ಮಾಡಕ್ಕೆ ಹೊರಟಿದ್ದೀರಲ್ಲ, ಈ ಸಮಾವೇಶದಲ್ಲಿ ಎಷ್ಟು ಜನ ಸೇರ್ಬೋದು ಅನ್ನುವ ನಿರೀಕ್ಷೆ ಇದೆ ನಿಮಗೆ?
ಖಂಡಿತವಾಗಿ 3-4 ಸಾವಿರ ಮಹಿಳೆಯರು ಆ ಸಮಾವೇಶದಲ್ಲಿ ಪಾಲ್ಗೊಳ್ಳೋದಕ್ಕೆ ಬರ್ತಾರೆ ಅನ್ನುವಂಥದ್ರ ಭರವಸೆ ಇದೆ ನಮಗೆ. ಎಲ್ಲ ಸಾಮಾನ್ಯ ಮಹಿಳೆಯರು ಹಲವಾರು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಅಲ್ಲಿಗೆ ಬರ್ತಾ ಇದ್ದಾರೆ, ಸ್ಥಳೀಯ ಮಹಿಳೆಯರು ಬರ್ತಾ ಇದ್ದಾರೆ. ಅದಲ್ಲದೆ ಅನೇಕ ಮಂದಿ ಬರಹಗಾರ್ತಿಯರು, ಚಿಂತಕಿಯರು, ಕಲಾವಿದೆಯರು ಕೂಡ ಅವತ್ತು ನಮ್ಮ ಜೊತೆಲಿ ಸೇರ್ಕೊಳ್ತಾ ಇದ್ದಾರೆ. ಅವತ್ತು ಡಿಸೆಂಬರ್ 16 ಅನ್ನುವಂಥದ್ದು ದೆಹಲಿಯಲ್ಲಿ ನಿರ್ಭಯಾ ಪ್ರಕರಣ ನಡೆದಂಥ ದಿನ.
ಹೌದು.
ನಿರ್ಭಯಾ ಪ್ರಕರಣ ನಡೆದ ದಿನವನ್ನು ನಾವು ಅತ್ಯಾಚಾರ ವಿರೋಧಿ ದಿನವನ್ನಾಗಿ ಮಹಿಳಾ ಸಂಘಟನೆಗಳು ಸಾಕಷ್ಟು ವರ್ಷಗಳಿಂದ ನಾವು ಆಚರಿಸ್ತಾ ಬಂದಿದ್ದೀವಿ. ಯಾಕಂದರೆ ಕೇವಲ ಅದೊಂದು ಅತ್ಯಾಚಾರವನ್ನು ನೆನಪಿಸುವ ದಿನವಾಗಿ ಅಲ್ಲ, ಬದಲಿಗೆ ಮಹಿಳೆಯರು ಅದರ ವಿರುದ್ಧ ಸಿಡಿದೆದ್ದು ಹೋರಾಟ ನಡೆಸಿದಂಥ, ಈ ದೇಶದ ಜನಸಾಮಾನ್ಯರು ಅಂತ ಒಂದು ಘೋರವಾದಂಥ ದೌರ್ಜನ್ಯದ ವಿರುದ್ಧ ಸಿಡಿದೆದ್ದು ಹೋರಾಟ ನಡೆಸಿದಂಥ ನೆನಪಿನ ದಿನವಾಗಿ ಕೂಡ ನಾವು ಅದನ್ನು ನೋಡಬೇಕು.
ಹೌದು.
ಅಂಥ ಒಂದು ಘಟನೆಯ ನಂತರದಲ್ಲಿ ವರ್ಮಾ ಸಮಿತಿ ಅಂತ ಸಮಿತಿ ರಚನೆ ಆಯಿತು. ಅದೊಂದು ದೊಡ್ಡ ಕಾನೂನಾತ್ಮಕವಾದಂಥ ಬದಲಾವಣೆಗೆ ಕಾರಣ ಆಯಿತು. ಪೋಕ್ಸೋನಂಥ ಒಂದು ಮಕ್ಕಳ ಮೇಲಿನ ಅತ್ಯಾಚಾರಗಳನ್ನ, ದೌರ್ಜನ್ಯಗಳನ್ನ ತಡೆಯುವಂಥ ಕಾಯ್ದೆಯು ಮತ್ತು ಅತ್ಯಾಚಾರ, ಮಹಿಳೆಯರ ಮೇಲಿನ ಅತ್ಯಾಚಾರಗಳನ್ನು ತಡೆಯುವಂಥ ಕಾಯ್ದೆಗೂ ಗಟ್ಟಿಯಾದಂಥ ತಿದ್ದುಪಡಿಗಳು ಬಂದು ಅವೆಲ್ಲವೂ ಕೂಡ ಜಾರಿಯಾಗೋದಕ್ಕೆ ಅದು ಕಾರಣ ಆಯಿತು.
ಹೌದು ಹೌದು.
ಅಷ್ಟು ಮಾತ್ರ ಅಲ್ಲ, ಸ್ವತಃ ನಿರ್ಭಯ ನನಗೆ ಸಾಯೋದಕ್ಕೆ ಇಷ್ಟ ಇಲ್ಲ, ನಾನು ಬದುಕಬೇಕು ಅಂಥೇಳಿ ತನ್ನ ತಾಯಿಗೆ ಹೇಳದಂಥವಳು ಬದುಕೋದಕ್ಕಾಗಿ ಶಕ್ತಿ ಮೀರಿ ಆಕೆ ಸಾಯುವ ಕೊನೆ ಕ್ಷಣದವರೆಗೂ ಹೋರಾಟ ಮಾಡಿದ್ದಂಥದ್ದನ್ನು ನಾವು ನೆನ್ಪಿಟ್ಕೊಳ್ತೀವಿ.
ಹ್ಮ್ ಹ್ಮ್
ಹಾಗಾಗಿ ಮಹಿಳೆಯರು ಅಂದರೆ ಕೇವಲ ಬಲಿಪಶುಗಳಲ್ಲ. ಆಗಿರಬಹುದು ಕೆಲವು ದೌರ್ಜನ್ಯಗಳಲ್ಲಿ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಸಹೋದರಿಯರು ಬಲಿಯಾಗಿರಬಹುದು. ಆದರೆ ಆ ಬಲಿ ಆಗಿರುವಂಥದ್ದನ್ನು ಆ ನಮ್ಮ ಆ ಮಹಿಳೆಯರನ್ನು ನಾವು ಅಬಲೆಯರು ಅಂತ ಹೇಳಿ ಪರಿಗಣಿಸೋದಿಲ್ಲ, ಬದಲಿಗೆ ಕೊನೆಯ ಕ್ಷಣದವರೆಗೂ ಬದುಕಲಿಕ್ಕಾಗಿ ಹೋರಾಟ ನಡೆಸಿದಂಥವ್ರು ಅಂತ ನಾವು ಅವ್ರನ್ನ ಪರಿಗಣಿಸ್ತೀವಿ. ಮತ್ತು ಅಂತಹ ಹೋರಾಟದ ಕೆಚ್ಚು, ಅಂಥ ಛಲ ನಮ್ಮಲ್ಲಿದೆ ಅನ್ನುವಂಥದ್ದನ್ನು ನಾವು ಮತ್ತೆ ಮತ್ತೆ ನೆನಪಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀವಿ. ಹಾಗಾಗಿ ಡಿಸೆಂಬರ್ 16 ಅಂಥ ಒಂದು ಹೋರಾಟದ, ಅಂಥ ಒಂದು ಸ್ಫೂರ್ತಿಯ ದಿನ ಆಗಿರೋದ್ರಿಂದ ನಾವು ಆ ದಿವಸ ಒಂದು ದೌರ್ಜನ್ಯದ ವಿರುದ್ಧದ ಸಂದೇಶ ಕೊಡೋದಕ್ಕೋಸ್ಕರ ಬೆಳ್ತಂಗಡಿಲಿ ಸೇರ್ತಾ ಇದ್ದೀವಿ.
Okay, thank you madam. ಭಾಳಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ. ಡಿಸೆಂಬರ್ 16ರಂದು ನಡೆಯುವ ಸಮಾವೇಶ ಯಶಸ್ವಿ ಆಗಲಿ ಅಂತ ನಮ್ಮ eedina.com ಕಡೆಯಿಂದ ನಾವು ಸಹ ಹಾರೈಸ್ತೀವಿ. Thank you madam, ಭಾಳಷ್ಟು ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ.
Thank you.
ವೀಕ್ಷಕರೇ, ಇದೇ ರೀತಿ ಇನ್ನು ಸಾಕಷ್ಟು ಚರ್ಚೆಗಳಿಗಾಗಿ eedina.com YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.